ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಲಯ ಪಕ್ಷ ಭಾರತಾದ್ಯಂತ ಆಚರಿಸಲ್ಪಡುವಂಥ ಒಂದು ಪುಣ್ಯತಮವಾದಂಥ ಪರ್ವ. ಪಿತೃದೇವತೆಗಳನ್ನು ಮತ್ತು ಗತಿಸಿರುವಂಥ ಹಿರಿಯರನ್ನು ಕುರಿತು ಸ್ಮರಿಸಿ ಅವರಿಗೆ ಪಿಂಡ ಪ್ರದಾನ ಮತ್ತು ತಿಲತರ್ಪಣಾದಿಗಳನ್ನು ನೀಡುವಂಥ ಒಂದು ಪವಿತ್ರವಾದಂಥ ಕರ್ಮ ಮಹಾಲಯ ಪಕ್ಷ. ಮಹಾಲಯ ಅನ್ನೋ ಪದಕ್ಕೆ ಮಹಾಂತಹ ಲೀಯಂತೆ ಅಸ್ಮಿನ್ ಅಂತ ಅರ್ಥ. ಯಾವ ಪಿತೃಗಳು ಈ ಮಹಾಲಯ ಪಕ್ಷದಲ್ಲಿ ಬಂದು ಎಲ್ಲರೂ ಸಹ ಸೇರ್ತಾರೋ, ಅಂದರೆ ಮಹಾಂತಹ ಲೀಯಂತೆ, ಪಿತೃದೇವತೆಗಳು ಮತ್ತು ಹಿರಿಯರು ಎಲ್ಲಿ ಬಂದು ಸೇರ್ತಾರೋ, ಎಲ್ಲಿ ಲಯವಾಗ್ತಾರೋ ಅಂಥದಕ್ಕೆ ಹೆಸರು ಮಹಾಲಯ ಅಂತ. ಲಯ ಅಂದರೆ ಯಾವುದರ ಲಯ ಅಂತಂದರೆ ನಮ್ಮ ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿ ಎಲ್ಲವೂ ಸಹ ಮೂಲದಲ್ಲಿ ಲಯ ಹೊಂದುತ್ತಲ್ಲ, ಅದಕ್ಕೆ ಮಹಾಲಯ ಅಂತ ಹೆಸರು. ಇದು ಪರಮ ಪವಿತ್ರವಾದಂಥ ಕಾಲ. ಅದಕ್ಕೇ ಇದನ್ನು ಶಾಸ್ತ್ರದಲ್ಲಿ ಪಿತೃಣಾಂ ಮಹಾಸ್ಯ ಉತ್ಸವಸ್ಯ ಆಲಯೋ ಮಹಾಲಯ ಅಂತ ಹೇಳಿದ್ದಾರೆ. ಪಿತೃಗಳಿಗೆ ಇದು ಮಹತ್ತರವಾದಂಥ ಉತ್ಸವವೇ ಸರಿ. ಶಾಸ್ತ್ರದಲ್ಲಿ ಒಂದು ಮಾತು ಬರುತ್ತೆ, ಯಮಲೋಕಂ ಪರಿತ್ಯಜ್ಯ ಆಗತಾಯೇ ಮಹಾಭುವಂ ಅಂತ. ಅಂದರೆ ಪಿತೃಗಳೆಲ್ಲ ಸಹ ಈ ಸಮಯದಲ್ಲಿ ಯಮಲೋಕದಿಂದ ಹೊರಟು ಸೂಕ್ಷ್ಮರೂಪವಾಗಿ ಕೆಳಗೆ ಭೂಲೋಕಕ್ಕೆ ಆಗಮಿಸ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಅವರು ಬಂದು ಇಲ್ಲಿ ನೋಡ್ತಾರಂತೆ, ಮಕ್ಕಳಿಂದ ಪಿಂಡ ಪ್ರದಾನ ತಿಲತರ್ಪಣಾದಿಗಳನ್ನು ಬಯಸಿ ತೃಪ್ತಿ ಹೊಂದಿ ಅವರನ್ನು ಅನುಗ್ರಹಿಸಿ ಮತ್ತೆ ಹೋಗ್ತಾರೆ ಅಂತ ಸ್ಮೃತಿಗಳು ಹೇಳುತ್ತೆ. ಆಕಾಂಕ್ಷಂತಿ ಸ್ಮ ಪಿತರಃ ಪಂಚಮಂ ಪಕ್ಷಮಾಶ್ರಿತಾಃ ತಸ್ಮಾತ್ ತತ್ರೈವ ದಾತವ್ಯಂ ದತ್ತಮನ್ಯತ್ರ ನಿಷ್ಫಲಂ ಅಂತ. ಅವರು ಆಕಾಂಕ್ಷೆ ಇರುತ್ತಂತೆ, ಕೆಳಗಡೆ ಬಂದು ನೋಡ್ತಾರಂತೆ ಮಕ್ಕಳು ಪಿಂಡ ಪ್ರದಾನಾದಿಗಳನ್ನು ಮತ್ತು ತಿಲತರ್ಪಣಾದಿಗಳನ್ನು ಈ ಪಕ್ಷಮಾಸದಲ್ಲಿ ಮಾಡ್ತಾ ಇದ್ದಾರಾ ಅಂತ. ಅಂದರೆ ಆಷಾಢ ಮಾಸದಿಂದ ಹಿಡಿದು ಐದನೇ ಪಕ್ಷವೇ ಈ ಪಿತೃಪಕ್ಷ ಅಂತ ಕರೆಯಲ್ಪಡುವಂಥ ಅಪರಪಕ್ಷ.
ಈ ಮಾಸದಲ್ಲಿ, ಈ ಪಕ್ಷದಲ್ಲಿ ಯಾರು ಪಿತೃಗಳನ್ನು ಕುರಿತು ಶ್ರದ್ಧೆಯಿಂದ ತರ್ಪಣಾದಿಗಳನ್ನು ಮಾಡ್ತಾರೋ ಅವರಿಗೆ ಅನುಗ್ರಹ ಮಾಡೋದು ಅವರು ಬಯಸುವಂಥ ಕೆಲಸವಾಗಿದೆ. ವಿಶ್ವಾಮಿತ್ರ ಸ್ಮೃತಿನಲ್ಲಿ ಹನ್ನೆರಡು ವಿಧವಾದ ಶ್ರಾದ್ದಗಳನ್ನು ಹೇಳಿದ್ದಾರೆ. ನಿತ್ಯ, ನೈಮಿತ್ತಿಕ, ಕಾಮ್ಯ, ವೃದ್ಧಿ, ಸಪಿಂಡ, ಪಾರ್ವಣ, ಗೋಷ್ಠಿ, ಶುದ್ಧಿ, ಕರ್ಮಾಂಗ, ದೈವಿಕ, ಯಾತ್ರ ಮತ್ತು ಪುಷ್ಟಿ ಅಂತ. ಇದಲ್ಲದೆ ಶ್ರಾದ್ದಕರ್ತೃಗಳು ವರ್ಷದಲ್ಲಿ ತೊಂಬತ್ತಾರು ಶ್ರಾದ್ದಗಳನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಷಣ್ಣವತಿ ಶ್ರಾದ್ದ ಅಂತ ಕರೀತಾರೆ. ಆ ಷಣ್ಣವತಿ ಶ್ರಾದ್ದದಲ್ಲೇ ಈ ಪಕ್ಷಮಾಸದಲ್ಲಿ ಬರುವಂಥ ಹದಿನೈದು ಹದಿನಾರು ದಿವಸಗಳು ಏನು ಬರುತ್ತೆ ಇದನ್ನು ಅದರಲ್ಲೇ ಸೇರಿಸಿದ್ದಾರೆ. ಅದರಿಂದನೇ ಈ ಹದಿನೈದು ದಿವಸಗಳು ಕೂಡ ಶ್ರಾದ್ದ ಮಾಡೋರು ನಿತ್ಯವೂ ಶ್ರಾದ್ದ ಮಾಡ್ಬೋದು. ಅದು ಬಿಟ್ಟು ಪಕ್ಷ ಮಹಾಲಯ ಅಥವಾ ಸಕೃನ್ಮಯ ಮಹಾಲಯ ಅಂತ ಎರಡು ವಿಧವಾಗಿ ಹೇಳಿದ್ದಾರೆ. ಇಡೀ ಪಕ್ಷದಲ್ಲಿ ಪ್ರತಿನಿತ್ಯವೂ ಮಾಡೋದಕ್ಕೆ ಪಕ್ಷ ಮಹಾಲಯ ಅಂತ, ಅಥವಾ ಒಂದು ದಿವಸ ತಂದೆ ಗತಿಸಿರುವಂಥ ತಿಥಿಯನ್ನು ಹಿಡಿದು ಆ ದಿವಸ ಶ್ರಾದ್ದವನ್ನು ಮಾಡೋದಕ್ಕೆ ಸಕೃನ್ ಮಹಾಲಯ ಅಂತ ಕರೆದಿದ್ದಾರೆ. ಆ ಸಕೃನ್ ಮಹಾಲಯವನ್ನು ಅವತ್ತಾಗದಿರ ಇದ್ದರೆ ಬೇರೆ ದಿವಸಗಳಾದರೂ ಕೂಡ ಮಾಡ್ಬೋದು. ಚತುರ್ದಶಿಯನ್ನು ಒಂದನ್ನು ಹೊರತುಪಡಿಸಿ. ಚತುರ್ದಶಿಗೆ ಘಾತ ಚತುರ್ದಶಿ ಅಂತ ಕರೆದಿದ್ದಾರೆ. ಅಸ್ತ್ರಶಸ್ತ್ರಾದಿಗಳಿಂದ ಯಾರಾದರೂ ಗತಿಸಿದರೆ ಅವತ್ತು ಮಾತ್ರ ಅವರಿಗೆ ವಿಶೇಷವಾಗಿ ಶ್ರಾದ್ದವನ್ನು ಹೇಳೋದಕ್ಕೆ ಶಾಸ್ತ್ರಗಳು ಹೇಳ್ತಾ ಇದೆ. ಈ ಶ್ರಾದ್ದವನ್ನು ವಿಸ್ತಾರವಾಗಿ ಮಾಡದೇ ಇದ್ದ ಪಕ್ಷದಲ್ಲಿ ತರ್ಪಣವನ್ನಾದರೂ ಸಹ ಅವತ್ತು ಮಾಡಲೇಬೇಕು ಅಂತ ಶಾಸ್ತ್ರಗಳು ವಿಧಿಸ್ತಾ ಇದೆ. ಅದರಲ್ಲೂ ಕೆಲವು ವಿಶೇಷ ದಿನಗಳು, ಮುಖ್ಯವಾಗಿ ಮಹಾಭರಣಿ ಮತ್ತು ವ್ಯತಿಪಾತ ಮಹಾಲಯ, ಮಧ್ಯಾಷ್ಟಮಿ ಮತ್ತು ಕಟ್ಟಕಡೆಯದಾದಂಥ ಮಹಾಲಯ ಅಮಾವಾಸ್ಯೆ. ಇದ್ಯಾವ ದಿವಸಗಳು ಮಾಡೋಕ್ಕಾಗದಿರ ಇದ್ದರೂ ಕಡೆಯದಾದಂಥ ದಿವಸ ಮಹಾಲಯ ಅಮಾವಾಸ್ಯೆ ದಿವಸನಾದರೂ ಸಹ ಈ ತರ್ಪಣಾದಿಗಳನ್ನು ಮಾಡೋದು ಅತ್ಯಂತ ಶ್ರೇಷ್ಠವಾದ ಕರ್ಮವಾಗಿದೆ. ಈ ಮಹಾಲಯ ಪಕ್ಷದಲ್ಲಿ ಅಮಾವಾಸ್ಯೆ ಮತ್ತು ಸಂಕ್ರಾಂತಿ ಇತ್ಯಾದಿಗಳಲ್ಲೂ ತರ್ಪಣ ಮಾಡ್ತೀವಲ್ಲ, ಅದಕ್ಕಿಂತಲೂ ಕೂಡ ಅಧಿಕವಾದಂಥ ವಿಶೇಷವಾದಂಥ ತರ್ಪಣವಾದ ತರ್ಪಣದ ಕ್ರಮ ಇದೆ. ಇಲ್ಲಿ ಬರುವಂಥ ವಿಶ್ವೇ ದೇವತೆಗಳು ಕೂಡ ಬೇರೆಯೇ, ಧುರಿ ವಿಲೋಚನ ಅಂತ ಕರಿತೀವಿ. ಮತ್ತು ಇಲ್ಲಿ ಪಿತೃವರ್ಗ ಮಾತೃವರ್ಗದ ಜೊತೆಗೆ ಕಾರುಣ್ಯವರ್ಗ ಅಂತ ಕೂಡ ಕರಿತೀವಿ, ಕಾರುಣ್ಯ ಪಿತೃಗಳು ಅಂತ ಕರೀತಾರೆ. ಅವರಿಗೆಲ್ಲ ಕೂಡ ತರ್ಪಣವನ್ನು ಕೊಡುವಂಥ ಕ್ರಮ ಇದೆ.
ಅದಕ್ಕೆ ಪ್ರಸಿದ್ಧವಾದಂಥ ಶ್ಲೋಕ ಮಾರ್ಕಂಡೇಯ ಸ್ಮೃತಿನಲ್ಲಿದೆ. ಆದೌ ಪಿತಾ ತಥಾ ಮಾತಾ ಸಾಪತ್ನಿ ಜನನೀ ತಥಾ ಮಾತಾಮಹಾಃ ಸಪತ್ನೀಕಾಃ ಆತ್ಮಪತ್ನ್ಯಸ್ತನಂತರಂ ಸುತಭ್ರಾತ ಪಿತೃವ್ಯಾಶ್ಚ ಮಾತುಲಾಃ ಸಹಭಾರ್ಯಕಾಃ ದುಹಿತಾ ಭಗಿನೀ ಚೈವ ದೌಹಿತ್ರೋ ಭಾಗಿನೇಯಕಃ ಪಿತೃಶ್ವಸಾ ಸಾ ಮಾತೃಶ್ವಸಾ ಸಾ ಜಾಮಾತಾ ಭಾವುಕಸ್ನುಷ ಶ್ವಶುರಃ ಶ್ಯಾಲಕಶ್ಚೈವ ಸ್ವಾಮಿನೋ ಗುರುರಿಕ್ಥಿನಃ ಅಂತ ಇದೊಂದು ಕ್ರಮದಲ್ಲಿ ತರ್ಪಣವನ್ನು ಕೊಡುವಂಥ ಕ್ರಮ ಇದೆ. ಇದು ಬಿಟ್ಟು ಇನ್ನೊಂದು ಕ್ರಮ ತಾತಾಂಬಾತ್ರಿತನಂ ಅಂತ ಅದು ಒಂದು ಕ್ರಮನೂ ಇದೆ. ಅವರವರ ಸಂಪ್ರದಾಯದಂತೆ ಅದನ್ನು ಮಾಡ್ಕೊಂಡು ಹೋಗ್ಬೋದು. ಮುಖ್ಯವಾಗಿ ಇದರಲ್ಲಿ ಪಿತೃವರ್ಗದಲ್ಲಿ ಮೂರು ಜನ, ಮಾತೃವರ್ಗ, ಸಾಪತ್ನಿ ವರ್ಗ, ಮಾತಾಮಹ ವರ್ಗ, ಮಾತಾಮಹಿ ಮತ್ತು ತನ್ನ ಹೆಂಡತಿ ಗತಿಸಿದರೆ ಆತ್ಮಪತ್ನಿ, ಪುತ್ರ, ಭ್ರಾತರ, ಪಿತೃವ್ಯ ಅಂದರೆ ಚಿಕ್ಕಪ್ಪಂದರು, ದೊಡ್ಡಪ್ಪಂದರು, ಸೋದರ ಮಾವ, ಮಗಳು, ಆತ್ಮಭಗಿನಿ ಅಂದರೆ ಅಕ್ಕ ತಂಗೀರು, ಭಾಗಿನೇಕ ಅಕ್ಕ ತಂಗಿರ ಮಕ್ಕಳು, ಪಿತೃಭಗಿನಿ, ಮಾತೃಭಗಿನಿ, ಜಾಮಾತ, ಭಾವುಕ, ಸ್ನುಷ, ಶ್ವಶುರ, ಸ್ಯಾಲಕ, ಗುರು, ಆಚಾರ್ಯ, ರಿಕ್ಥಿನ. ಅಂದರೆ ಇಷ್ಟು ಜನರನ್ನು ನೆನೆಸಿ ತರ್ಪಣವನ್ನು ಕೊಡುವಂಥ ವಿಶಿಷ್ಟವಾದಂಥ ಪರ್ವ ಈ ಮಹಾಲಯದಲ್ಲಿ ಮಾತ್ರವೇ ಇರುತ್ತೆ. ಬೇರೆ ಸಾಮಾನ್ಯವಾಗಿ ನಡೆಯುವಂಥ ಅಮಾವಾಸ್ಯಾದಿ ತರ್ಪಣಗಳಲ್ಲಿ ಇರೋದಿಲ್ಲ. ಎಲ್ಲಿವರೆಗೆ ಅಂದರೆ ತನಗೆ ಉಪದೇಶ ಕೊಟ್ಟಂಥ ಗುರುವಿಗೂ ಮತ್ತು ತನಗೆ ಸೇವೆ ಮಾಡಿದಂಥ ಅನೇಕರಿಗೆ ಎಲ್ಲರನ್ನೂ ನೆನೆದು ಈ ತರ್ಪಣವನ್ನು ಕೊಡುವಂಥ ಒಂದು ಉತ್ತಮವಾದಂಥ ಕೆಲಸ ಇಲ್ಲಿ ನಡೆಯುತ್ತೆ. ಮತ್ತು ಈ ಮಹಾಲಯ ಪಕ್ಷಗಳನ್ನು ಕ್ಷೇತ್ರಾದಿಗಳಲ್ಲಿ ಹೋಗಿ ಮಾಡಿದ್ರೆ ಅದು ಇನ್ನೂ ವಿಶಿಷ್ಟವಾದಂಥ ಫಲ. ಉದಾಹರಣೆಗೆ ಕಾಶಿ, ಪ್ರಯಾಗ, ಗಯಾ, ಬದರಿ ಮತ್ತು ನದಿ ತೀರಗಳಲ್ಲಿ ಈ ಮಹಾಲಯ ಆಚರಣೆ ಇನ್ನೂ ವಿಶಿಷ್ಟವಾದದ್ದು. ಮತ್ತು ಆ ತರ್ಪಣಾದಿಗಳನ್ನು ಕೊಟ್ಟು ಅಲ್ಲಿ ಸತ್ಪಾತ್ರರಿಗೆ ದಾನವನ್ನು ಮಾಡಿದರೆ, ಯಥಾಶಕ್ತಿ ದಕ್ಷಿಣೆಯನ್ನು ಕೊಟ್ಟು ಸತ್ಕರಿಸಿದರೆ ಅದರಿಂದ ಪಿತೃಗಳು ತೃಪ್ತಿಯಾಗ್ತಾರೆ ಮತ್ತು ಅವರ ಆಶೀರ್ವಾದ ರೂಪ ಇರುತ್ತೆ. ಶಕ್ತರಾದವರು ಭೋಜನವನ್ನು ಮಾಡಿಸಿ ದಕ್ಷಿಣೆ ಕೊಟ್ಟು ಕೂಡ ಮಾಡ್ಬೋದು. ಇದು ಬಿಟ್ಟು ಪಿಂಡ ಪ್ರದಾನವನ್ನು ಧರ್ಮಪಿಂಡಾಹ ಅಂತ ಹೇಳಿದ್ದಾನೆ. ಅದರಲ್ಲಿ ಹೇಳಿರುವಂಥ ಕ್ರಮದಲ್ಲಿ ಆಮಲಕ ಅಂದರೆ ನಲ್ಲಿಕಾಯಷ್ಟು ಚಿಕ್ಕ ಚಿಕ್ಕದಾಗಿ ಪಿಂಡಗಳನ್ನು ಇಟ್ಟು ಅವರಿಗೆಲ್ಲ ಸಮರ್ಪಣೆ ಮಾಡಿದರೆ ಅದಂತೂ ತುಂಬ ವಿಶಿಷ್ಟವಾದಂಥ ಕೆಲಸ.
ಒಟ್ಟಿನಲ್ಲಿ ಯಾವುದೇ ಒಂದು ಕೆಲಸ ಮಾಡಿದ್ರೂ ಸಹ ಪಿತೃಗಳ ಸ್ಮರಣೆ ಆಶೀರ್ವಾದ ಇಲ್ಲದೆ ನಮಗೆ ನಮ್ಮ ಜೀವನದಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ ಇರೋದಿಲ್ಲ. ಅಂಥ ಪಿತೃದೇವತೆಗಳನ್ನು ಸ್ಮರಣೆ ಮಾಡುವಂಥ ಉತ್ತಮೋತ್ತಮವಾದಂಥ ಪರ್ವ ಈ ಮಹಾಲಯ ಪರ್ವ. ಮತ್ತು ಈ ಮಹಾಲಯ ಪರ್ವದಲ್ಲಿ ಅವರು ಬಯಸೋದಾದರೂ ಏನನ್ನು, ತಿಲತರ್ಪಣವನ್ನು, ಪಿಂಡ ಪ್ರದಾನವನ್ನು ಅಷ್ಟೇ ಅವರು ನೋಡೋದು. ಆದರೆ ಅವರು ಮಾಡುವಂಥ ಅನುಗ್ರಹ ಅತ್ಯಂತ ಶ್ರೇಯಸ್ಕರವಾದದ್ದು ಎಲ್ರಿಗೂ ಸಹ. ಶಾಸ್ತ್ರದಲ್ಲಿ ದೇವಪಿತೃಕಾರ್ಯಾಭ್ಯಾಂ ನ ಪ್ರಮದಿತವ್ಯಂ, ದೇವಕಾರ್ಯಗಳನ್ನು ಹೇಗೆ ಮಾಡ್ತೀವೋ ಹಾಗೇನೇ ಪಿತೃಕಾರ್ಯಗಳನ್ನೂ ಸಹ ತಪ್ಪದೇ ಆ ಕಾಲದಲ್ಲಿ ಆಚರಿಸಲೇಬೇಕು. ಇದರಿಂದ ಅವರ ಅನುಗ್ರಹಕ್ಕೆ ಪಾತ್ರರಾಗುವುದರಲ್ಲಿ ಸಂಶಯವೇ ಇಲ್ಲ ಅಂತ ಹೇಳ್ತಾ ಹರಿ ಓಂ ಸ್ವಸ್ತಿ.